ಪೌರಾಡಳಿತ ಸಚಿವ ರಹೀಮ ಖಾನ್ ಅವರೇ, ನೀವು ನೋಡಲೇಬೇಕಾದ ಸ್ಟೋರಿ ಇದು. ಗದಗ ಬೆಟಗೇರಿ ನಗರಸಭೆ ಪೌರ ಕಾರ್ಮಿಕರಿಗೆ ಒದಗಿಸುತ್ತಿದ್ದಾರಾ ಅನ್ಹೈಜಿನಿಕ್ ಫುಡ್? ಬೆಳ್ಳಂಬೆಳಗ್ಗೆ ನಗರದ ಶುಚಿತ್ವ ಕಾಪಾಡೋರಿಗೆ ಇದೆಂತ ಆಹಾರ ವಿತರಣೆ? ಮನೆಯ ಮಹಡಿ ಮೇಲೆ ಓಪನ್ ಏರಿಯಾನೇ ಕಿಚನ್ ಮಾಡಿಕೊಂಡಿರೋ ಟೆಂಡರ್ದಾರ ಓಪನ್ ಕಿಚನ್ ನಲ್ಲಿಯೇ ಪ್ರತಿನಿತ್ಯ ಆಹಾರ ತಯಾರಿಸಿ ಪ್ಲಾಸ್ಟಿಕ್ ಚೀಲಗಳಲ್ಲಿಯೇ ಆಹಾರ ಪ್ಯಾಕಿಂಗ್. ಈ ಪ್ಲಾಸ್ಟಿಕ್ ಚೀಲದಲ್ಲಿ ಆಹಾರ ತಿಂದ್ರೆ ಕ್ಯಾನ್ಸರ್ಗೆ ಆಹ್ವಾನ ನೀಡದಂತೆ. ಪ್ರತಿನಿತ್ಯ ಈ ಆಹಾರ ಸೇವಿಸುವ ಪೌರಕಾರ್ಮಿಕರ ಆರೋಗ್ಯಕ್ಕೆ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ? ನಮ್ಮ ಪ್ರತಿನಿಧಿ ಕ್ಯಾಮೆರಾ ಸಮೇತ ಸ್ಥಳಕ್ಕೆ ತೆರಳಿದ ವೇಳೆ ಪೌರಕಾರ್ಮಿಕರಿಗೆ ಹೇಗೆ ತಯಾರಾಗುತ್ತೆ ಆಹಾರ ಅನ್ನೋದು ಬಟಬಯಲು. ಸ್ವಂತ ಟೆಂಡರ್ದಾರ ಪ್ಲಾಸ್ಟಿಕ್ ಚೀಲ ತೋರಿಸಿ ಆಹಾರ ಬಿಸಿ ಇದೆ ಚೆಕ್ ಮಾಡಿ ಅಂತಾನೆ. ಅದರಲ್ಲಿ ಆಹಾರ ಪೂರೈಸೋದಾಗಿ ಒಪ್ಪಿಕೋತಾನೆ. ಜೊತೆಗೆ ಗಮ್ ಬೂಟ್ಗಳು ಗುತ್ತಿಗೆದಾರನ ಮನೆಯಲ್ಲಿ ಕಂಡು ಬಂದದ್ದು, ಅವು ಹೇಗೆ ಬಂದವು ಅನ್ನೋದು ಪ್ರಶ್ನೆ. ಈ ಬಗ್ಗೆ ಗುತ್ತಿಗೆದಾರನ ಬಳಿ ಕೇಳಿದಾಗ ಅವು ನಮ್ಮ ಹೊಲಕ್ಕೆ ಬರುವ ಆಳುಗಳಿಗೆ ನೀಡಲು ಎಂಬ ಉತ್ತರ ನೀಡಿದರೆ, ಅಧಿಕಾರಿಗಳು ಅವುಗಳ ಪೌರ ಕಾರ್ಮಿಕರಿಗೆ ನೀಡಲು ಕೊಟ್ಟಿದೆ ಎಂಬ ಉತ್ತರ ಹೇಳುತ್ತಿದ್ದಾರೆ. ಇದರಲ್ಲಿ ಯಾರು ಸತ್ಯ? ಇಷ್ಟೆಲ್ಲ ನಡೀತಿದ್ರು ಕಣ್ಮುಚ್ಚಿ ಕುಳಿತ ಗದಗ ಬೆಟಗೇರಿ ನಗರಸಭೆ ಪೌರಾಯುಕ್ತ ಮಹೇಶ್ ಪೋತದಾರ್. ಮೊದಲೇ ಮಹೇಶ್ ಪೋತದಾರ್ ಕಚೇರಿಯಲ್ಲಿ ಇರಲ್ಲ ಅನ್ನೋ ಆರೋಪಗಳಿವೆ. ಪೌರಕಾರ್ಮಿಕರ ಆಹಾರ ವಿಚಾರದಲ್ಲಿ ಬೇಜವಾಬ್ದಾರಿ ತೋರಿಕೆ, ಅಧಿಕಾರಿಗಳ ಮೌನಕ್ಕೆ ಕಾರಣ ಏನು? ವರದಿಯ ನಂತರವಾದರೂ ಪೌರಾಡಳಿತ ಸಚಿವರು ಎಚ್ಚೆತ್ತುಕೊಳ್ಳುತ್ತಾರಾ? ಗದಗ ಜಿಲ್ಲಾಧಿಕಾರಿಗಳು ಅಧಿಕಾರಿಗಳ ಮೇಲೆ ಹಾಗೂ ಗುತ್ತಿಗೆದಾರನ ಮೇಲೆ ಕ್ರಮ ಕೈಗೊಳ್ತಾರಾ? ಪೌರ ಕಾರ್ಮಿಕರಿಗೆ ಉಣ್ಣೋಕೆ ಯೋಗ್ಯವಾದ ಆಹಾರ ಒದಗಿಸ್ತಾರಾ? ಕಾದು ನೋಡಬೇಕಿದೆ. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
Open ಮಾಡಿ. ಶೂಸ್ ಓಪನ್ ಮಾಡಿ. ಶೂಸ್ ತೆಗಿ ಹೊರಗೆ.
ಏ ಸರ ರೀ, ಏ ಬಿಡ್ರಿ, ಅವನೇ ಯಾಕೆ ತೆಗಿಯತ್ತೀರಿ?
ಸರ್. ಏನ್ ನೋಡಾಕತ್ತೀನಿ ರೀ, ಕ್ವಾಲಿಟಿ ಅದಾವ ಏನಂತ.
ಏ ಅವು ಏನು ನಿಮ್ಗೆ ಸಂಬಂಧ ಇಲ್ಲ ಅದು. ಏ ನಾವು ಅದನ್ನ ಕೊಡುದಲ್ಲ ಅದು. ಈಗ ಯಾ ಇದ್ರಾಗ ಆರ್ಡರ್ ಐತಿ, ಎಲ್ಲಿ ಕೊಡಾತೀವಿ, ಏನು ಅದು ಬಿಡ್ರಿ, ನೀವು ಮಾಡ್ರಿ, ಅದ್ರದ್ದೆಲ್ಲ ಬಿಡ್ರಿ.
ಅಲ್ಲ, ನೋಡಾಕತ್ತೀನಿ ರೀ ನಾನು.
ಅದು ಯಾಕೆ ಏನ್ ಮಾಡತ್ತೀರಿ ಬಾಕ್ಸ್ ಸರ್?
ಅಲ್ಲ, ನೋಡುದು ತಪ್ಪ ನಾನು.
ಅದು ನಾವು ಪರ್ಸನಲ್ ತೊಗೊಂಬಂದು ಇಟ್ಕೊಂಡಿವಿ ನಮ್ಮ ವರ್ಕಿಗೆ, ನಮ್ಮ ವರ್ಕಿಗೆ.
ಅಲ್ಲಿ ಇಟ್ಕೊಳ್ರಲ್ಲ, ಯಾರು ಬೇಡ ಅಂದಾರ ಈಗ?
ಸರ್ರಿಪ್ಪ, ಏ ಸರ್ರಿಪ್ಪ,
ನಿಮ್ಮ ವರ್ಕಿಗೆ ಹಾಕೊಂತಾರ ಅವನ, ನಿಮ್ಮವ್ರಿಗೆ ಹಾಕೊಂತೀರ ಅವನ.
ನಮ್ಮ ಹೊಲದಾಗ ಯೂಸ್ ಮಾಡಕ್ ತಗೊಂಡಿವ್ರಿ ಅವು. ಏನ್ ಸರ್ ಮಾರ ಅಲ್ರಿ,
ಓಕೆ, ಇರ್ಲಿ ಇರ್ಲಿ, ನಿಮ್ಮ ಹೊಲಕ್ಕ ಯೂಸ್ ಮಾಡ್ಕೊರಿ. ಓಕೆ,
ನೀವು ಕಾನ್ಸೆಪ್ಟ್ ಏನು ಮಾಡ್ರಿ, ಬಟ್ ಕಾನ್ಸೆಪ್ಟ್ ಏನು ನಿಮ್ದು?
ಇಲ್ಲ ಇಲ್ಲ, ನಿಮ್ಮ ಹೊಲಕ್ಕ ಯೂಸ್ ಮಾಡ್ಕೊಳ್ರಿ.
ನೀವು ಬಂದಿರೋದು ಮತ್ತೆ ಅದು ಏನು ಸುಮ್ಮನೆ ವಿನಾಕಾರಣ ಯಾವ್ದಾರ ಯಾವ್ದಾರ ಏನಾರ ಮಾಡ್ಕೊ.
ಕಾನ್ಸೆಪ್ಟ್ ಒಂದ್ ಕಡೆ ಬಂದ್ರೆ ಎರಡು ಸಿಗ್ತಾವ ನಮ್ಗೆ ಅಷ್ಟೇ. ಹಾಕೋಪ್ಪ ನೀನು.